ನಮಸ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ತಾರಾ ದೇವಗುರುವಾದ ಬೃಹಸ್ಪತಿಯ ಹೆಂಡತಿ. ಬೃಹಸ್ಪತಿಯಲ್ಲಿ ಶಿಷ್ಯನಾಗಿದ್ದ ಚಂದ್ರನು ಗುರುಪತ್ನಿಯ ಮೇಲೆಯೇ ಮೋಹಗೊಳ್ಳುತ್ತಾನೆ. ತಾರೆಯು ಸುರಸುಂದರನಾದ ಚಂದ್ರನ ಮೇಲೆಯೇ ಮೋಹಗೊಳ್ಳುತ್ತಾಳೆ. ಇವರಿಬ್ಬರು ಆಶ್ರಮ ತೊರೆದು ಪ್ರತ್ಯೇಕವಾಗಿ ಸಂಸಾರ ಹೂಡುತ್ತಾರೆ. ಇದನ್ನು ಕಂಡು ಕಂಗೆಟ್ಟು ಬೃಹಸ್ಪತಿಯು ತನ್ನ ಹೆಂಡತಿ ತಾರಳನ್ನು ಬಿಟ್ಟು ಬಿಡು ಎಂದು ಚಂದ್ರನನ್ನು ಕೇಳಿಕೊಳ್ಳುತ್ತಾನೆ. ತಾರಳ ಮನವೊಲಿಸಲು ಕೂಡ ಪ್ರಯತ್ನಿಸುತ್ತಾನೆ. ಅದಕ್ಕೆ ಚಂದ್ರ ತಾರೆಯರಿಬ್ಬರೂ ಒಪ್ಪದೆ ಹೋಗುತ್ತಾರೆ. ಇದರಿಂದ ಕೋಪಗೊಂಡ ಬೃಹಸ್ಪತಿಯು ದೇವೇಂದ್ರನ ಸಹಾಯ ಪಡೆದು ಚಂದ್ರನ ಮೇಲೆ ಯುದ್ಧ ಹೂಡುತ್ತಾನೆ. ಚಂದ್ರನು ದೈತ್ಯರ ಸಹಾಯ ಯಾಚಿಸಲು ಅವರ ಸಮ್ಮತಿಗೆ ದೇವತೆಗಳ ಎದುರು ನಿಲ್ಲುತ್ತಾನೆ. ಬೃಹಸ್ಪತಿಯ ಮೇಲಿನ ದ್ವೇಷದಿಂದ ದೈತ್ಯರ ಗುರು ಶುಕ್ರಾಚಾರ್ಯರು ಅದಕ್ಕಾಗಿ ವಿಶೇಷ ಸೇನೆಯನ್ನು ಸಜ್ಜುಗೊಳಿಸುತ್ತಾನೆ. ಹೀಗೆ ಚಂದ್ರ ತಾರೆಯರ ಮೋಹಕ್ಕೆ ದೇವ ದೈತ್ಯರ ನಡುವಿನ ಯುದ್ಧಕ್ಕೆ ಕಾರಣವಾಗುತ್ತದೆ. ಯುದ್ಧದಲ್ಲಿ ಚಂದ್ರನು ಸೋಲುತ್ತಾನೆ. ಕೊನೆಗೆ ಬೃಹಸ್ಪತಿಯ ತಂದೆ ಬಂದು ನನ್ನ ಮಗ ಸೊಸೆಯನ್ನು ಒಂದುಗೂಡಿಸಲು ಬ್ರಹ್ಮದೇವನನ್ನು ಪ್ರಾರ್ಥಿಸುತ್ತಾನೆ. ಆಗ ಬ್ರಹ್ಮದೇವನು ತಾರೆಗೆ ಬೃಹಸ್ಪತಿಯೊಡನೆ ಹೋಗುವಂತೆ ಸೂಚಿಸುತ್ತಾನೆ. ಆದರೆ ತಾರೆಯು ಗರ್ಭಿಣಿಯಾಗಿರುತ್ತಾಳೆ. ಇದು ಬೃಹಸ್ಪತಿಯನ್ನು ಕೆರಳಿಸಿತು. ನೀನು ಗರ್ಭವನ್ನು ಅಳಿಸಿಕೊಳ್ಳಬೇಕು, ನಿನ್ನ ಗರ್ಭದಲ್ಲಿ ನನ್ನ ಮಗು ಬೆಳೆಯಬೇಕು ಎಂದು ಹೇಳುತ್ತಾನೆ ಬೃಹಸ್ಪತಿ. ಆದರೆ ತಾರೆಗೆ ತನ್ನ ಗರ್ಭವನ್ನು ಅಳಿಸಲು ಮನಸ್ಸಾಗುವುದಿಲ್ಲ. ಹೇಗಾದರೂ ಅದನ್ನು ಉಳಿಸಿಕೊಳ್ಳಲು ನಿರ್ಧರಿಸುತ್ತಾಳೆ. ನಾನು ಚಂದ್ರನೊಡನೆ ಹೋಗುವ ಮೊದಲೇ ನಿಮ್ಮಿಂದ ಗರ್ಭಧರಿಸಿದೆ. ಚಂದ್ರಲೋಕದಲ್ಲಿ ಶೀತ ಗಾಳಿ ಇರುವುದರಿಂದ ಗರ್ಭದ ಬೆಳವಣಿಗೆ ಮುಂದುವರಿಯುತ್ತದೆ ಎಂದು ಹೇಳುತ್ತಾಳೆ. ಹೀಗೆ ತಿಂಗಳು ಕಳೆದವು. ತಾರೆ ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಈ ಮಗುವನ್ನು ಬೃಹಸ್ಪತಿಯು ಬುಧ ಎಂದು ಕರೆಯುತ್ತಾನೆ. ಮಗುವಿಗೆ ಶಿಕ್ಷಣ ನೀಡುತ್ತಾನೆ. ಒಂದು ದಿನ ಚಂದ್ರನಿಗೆ ಈ ಮಗು ತನ್ನದೇ ಎಂದು ತಿಳಿದು ಬಿಡುತ್ತದೆ. ಅವನು ಮಗುವನ್ನು ನೋಡಲು ಬೃಹಸ್ಪತಿಯ ಆಶ್ರಮಕ್ಕೆ ಬರುತ್ತಾನೆ. ಆಗ ಚಂದ್ರ ಮತ್ತು ಬೃಹಸ್ಪತಿಯ ನಡುವೆ ವಾದಗಳು ನಡೆಯುತ್ತದೆ. ಮಗ ಬುಧನು ಆಗಲೇ ಹಿರಿಯರೊಡನೆ ಚರ್ಚೆ ಮಾಡುವಷ್ಟು ದೊಡ್ಡವನಾಗಿರುತ್ತಾನೆ. ಬುಧನು ತನ್ನ ತಾಯಿಯ ಬಳಿ ಬಂದು ಗಂಭೀರವಾಗಿ, ಅಮ್ಮ, ಮಗನಿಗೆ ತನ್ನ ತಂದೆ ಯಾರೆಂದು ತಿಳಿಯುವ ಹಕ್ಕು ಇರುತ್ತದೆ ಅಲ್ಲವೇ ಎನ್ನುತ್ತಾನೆ. ತಾಯಿಯಾಗಿ ನೀನು ನನ್ನ ತಂದೆ ಯಾರು ಎಂದು ತಿಳಿಸು ಎನ್ನುತ್ತಾನೆ. ಅದಕ್ಕೆ ತಾರೆಯು ಚಂದ್ರನೇ ನಿನ್ನ ತಂದೆ ಎಂದು ಸತ್ಯವನ್ನು ಹೇಳುತ್ತಾಳೆ. ಚಂದ್ರನು ಸಂತೋಷದಿಂದ ಮಗನನ್ನು ಕರೆದುಕೊಂಡು ಅಲ್ಲಿಂದ ಹೊರಡುತ್ತಾನೆ. ಮುಂದೆ ಈ ಬುಧನೇ ಭೂಮಿಯಲ್ಲಿ ಚಂದ್ರವಂಶದ ಹುಟ್ಟಿಗೆ ಕಾರಣನಾಗುತ್ತಾನೆ. ನೋಡಿದ್ರಲ್ಲ ವೀಕ್ಷಕರೇ, ಚಂದ್ರನ ಮಗ ಯಾರೆಂದು? ಪ್ಲೀಸ್ ಕಮೆಂಟ್ ಮಾಡಿ ವೀಕ್ಷಕರೇ.